ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಭಿಜ್ಞಾ ಭಟ್. ನನ್ನನ್ನು ಸುವರ್ಣದಲ್ಲಿ ಗೌರಿಶಂಕರದಲ್ಲಿ ಐಶು ಆಗಿ ನೋಡಿದ್ರಿ. ಇವಾಗ ಸ್ನೇಹದ ಕಡಲಲ್ಲಿ ಶಿವಾನಿ ಆಗಿ ನೋಡ್ತೀರಾ ಇನ್ಮೇಲಿಂದ. ತುಂಬಾ ಚಾಲೆಂಜಿಂಗ್ ಕ್ಯಾರೆಕ್ಟರ್. ನಾನು ಇಲ್ಲಿವರೆಗೂ ಏನು ಹೇಳ್ತಾರೆ, ಒಂದು ಸ್ವಲ್ಪ ಪೆದ್ದು ಥರ, ಮುದ್ದು ಥರ ಆ್ಯಂಡ್ ಸ್ವಲ್ಪ ಬಜಾರಿ ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ ಆ್ಯಂಡ್ ಸಾಫ್ಟ್ ಕ್ಯಾರೆಕ್ಟರ್ಸು ಮಾಡಿದ್ದೀನಿ. ಬಟ್ ಇದು ಸಿಕ್ಕಾಪಟ್ಟೆ ರಿಚ್ ಫ್ಯಾಮಿಲಿಯಿಂದ ಬಂದಿರೋ ಹುಡುಗಿ, ಏನು ಹೇಳ್ತಾರೆ, ಆ ಒಂದು ರಿಚ್ ಪ್ರಿವಿಲೇಜ್ನ ಅನ್ಭವಿಸ್ಕೊಂಬಂದಿರೋ ಹುಡುಗಿ ನಾನು ಈ ಒಂದು ಸೀರಿಯಲಲ್ಲಿ. ನನ್ನ ಡ್ಯಾಡ್ ಆಫೀಸ್ ಕೆಲಸ ನಾನೇ ನೋಡ್ಕೊತೀನಿ. ನನ್ನ ಮನೇಲಿ ನನಗಿನ್ನೂ ಒಬ್ಬಳು ಅಕ್ಕ ಆ್ಯಂಡ್ ತಂಗಿ ಇದ್ದಾರೆ. ಬಟ್ ಯಟ್ ಅವ್ರು ಏನೇ ಇದ್ರೂ ನನ್ನ ಅಪ್ಪಂದು ಆಫೀಸ್ ಕೆಲಸ ಆಗಿರ್ಬೋದು ಅಥವಾ ನಮ್ಮ ಬಿಸ್ನೆಸ್ ಆಗಿರ್ಬೋದು, ಇದನ್ನೆಲ್ಲ ನಾನೇ ನೋಡ್ಕೊತಾ ಇರ್ತೀನಿ. ಆ್ಯಂಡ್ ಫಾರ್ ಸಮ್ ರೀಸನ್ಸ್ ನನಗೆ ನಮ್ಮ ಅಣ್ಣನ ಕಂಡ್ರೆ ಆಗಲ್ಲ.
ಒಲವಿರುವ ಬದುಕು ಈಗ ನೆನಪಾ.
ಯಾಕೆ ನಮ್ಮ ಅಪ್ಪ ಅವ್ರನ್ನ ಸೇರಿಸ್ಕೊಳ್ಳೋಣ ಅಂದ್ರೂ ನಾನು ಅಷ್ಟು ಅವ್ರ ವಿರುದ್ಧವಾಗಿ ನಿಂತ್ಕೊಂಡಿದ್ದೀನಿ ಅಂತ. ಸೊ ತುಂಬ ಚಾಲೆಂಜಿಂಗ್ ಆಗಿದೆ. ಸ್ವಲ್ಪ ಏನು ಹೇಳ್ತಾರೆ, ಪಾಸಿಟಿವ್ ನೆಗೆಟಿವ್ ಎರಡೂ ಮಿಶ್ರಣ ಆಗಿರುವಂಥ ಒಂದು ಕ್ಯಾರೆಕ್ಟರ್ ನಂದು. I am very excited to play this character. ನೋಡೋಣ ಹೇಗೆ ಬರುತ್ತೆ ಅಂತ. ಆ್ಯಂಡ್ ನೀವೆಲ್ಲರೂ ಇಷ್ಟು ದಿವಸ ನನಗೆ ಎಲ್ಲ ನಾನು ಮಾಡಿರುವಂಥ ಕ್ಯಾರೆಕ್ಟರ್ಸ್ಗೂ ನನಗೆ ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ಶಿವಾನಿ ಕ್ಯಾರೆಕ್ಟ್ರಿಗೂ ನಿಮ್ಗೆ ಎಲ್ಲರೂ ಸಪೋರ್ಟ್ ತುಂಬಾ important. So please do support me. So please do watch Snehada Kadalalli.
Snehada Kadalalli, Snehada Kadalalli.